Hello friends, welcome back to our YouTube channel. ಇವತ್ತು ನಾಳೆ ನಮ್ಮ ಅಜ್ಜಿದು ತಿಥಿ ಇದೆ, 11 ದಿವಸದ್ದು. ಹಿಂದಿನ ಲಾಗುಗಳಲ್ಲೆಲ್ಲ ನೋಡಿರಬಹುದು, ಗಣೇಶ ಹಬ್ಬ ಲಾಗಲ್ಲಂತೂ ಹೇಳಿದ್ದೀನಿ. ಅಜ್ಜಿ ತೀರೋದ್ರು. ಇನ್ನು ನಾಳೆಗೆ 11 ದಿವಸ ತಿಥಿ ಇದೆ. ನಾವೆಲ್ಲ ಶ್ರೀರಂಗಪಟ್ಟಣಕ್ಕೆ ಹೊರಟಿದ್ದೀವಿ, ಎಲ್ಲ ತಯಾರಿ ಮಾಡ್ಕೊತಾ ಇದ್ದೀವಿ.
ನೋಡಿ ಏನೇನ್ ತಯಾರಿ ಅಂದ್ರೆ ಕೋಸಂಬರಿ.
ಇವತ್ತಂತೂ ನಮ್ಮ ಅಡಿಗೆ ಮನೆ ಚಿತ್ರ ಚಿತ್ರ ಹೋಗ್ಬಿಟ್ಟಿದೆ.
ಚಿತ್ರಾನ್ನ.
ಕೋಸಂಬರಿಗೆ ರೆಡಿ ಮಾಡ್ಕೊಂಡಿದೀವಿ, ಚಟ್ನಿಗೆ ರೆಡಿ ಮಾಡಿದೀವಿ. ಒಂದ್ ಕಡೆ ಸಾಂಬಾರ್ ರೆಡಿ ಆಗಿದೆ, ಒಂದ್ ಕಡೆ ಪಾಯಸ ರೆಡಿ ಆಯ್ತು.
ಕುಂಬಳಕಾಯಿ
ಕುಂಬಳಕಾಯಿ ಪಲ್ಯ ಎಲ್ಲ ರೆಡಿ ಮಾಡ್ತಾ ಇದೀವಿ.
ಲೆಮನ್ ಚಿತ್ರಾನ್ನ ಮಾಡ್ಬೇಕು ಇವಾಗ.
ಮ್ಯಾಂಗೋ ರೈಸ್, ಲೆಮನ್ ಚಿತ್ರಾನ್ನ ಅಲ್ಲ, ಮ್ಯಾಂಗೋ ಚಿತ್ರಾನ್ನ ರೆಡಿ ಮಾಡಿದೀವಿ. ಉದ್ದಿನ ಬೇಳೆ, ಕಡಲೆಬೇಳೆ ವಡೆ ಎಲ್ಲ ಪ್ರತಿ ಒಂದು ಅಡಿಗೆನೂ ರೆಡಿ ಮಾಡ್ಕೊಂಡಿದೀವಿ.
ಈಗ ಇದನ್ನ ನಾನು ಫ್ರಿಜ್ ಅಲ್ಲಿ ಇಡ್ತಾ ಇದ್ದೀನಿ.
ಫ್ರಿಜ್ ಅಲ್ಲಿ ಇಡ್ತೀವಿ. ಬೆಳಗ್ಗೆ 3 ಗಂಟೆಗೆನೆ ಹೊರಡೋದಿದೆ, ಹಂಗಾಗಿ
ಅದಕ್ಕೆ ಫ್ರಿಜ್ ಅಲ್ಲಿ ನೋಡಿ ಈ ತರ.
ನೋಡಿ, ರಜನಿ ಅಮ್ಮ ಬಿದ್ದಿದ್ದ ಪಾತ್ರೆ ಎಲ್ಲ ತೊಳಿತಾ ಇದ್ದಾರೆ. ಎಲ್ಲ ತೊಳೆದು ತೊಳೆದು ಅಲ್ಲಿಂದ ಅಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಎಷ್ಟೇ ಕ್ಲೀನ್ ಮಾಡಲಿ, ಫುಲ್ಲು ಅಡುಗೆ ಅಂತೂ ಮೆಸ್ಸಿ ಮೆಸ್ಸಿ ಆಗಿದೆ ಇವತ್ತಂತೂ. ಸಾಂಬಾರಿಗೆಲ್ಲ ಮಸಾಲ ರುಬ್ಬಿಟ್ಟಿದ್ದೀವಿ. ಇದೆಲ್ಲ ಚಟ್ನಿಗೆ, ಇದು ಬಂದು ಪಲ್ಯಕ್ಕೆ, ಕುಂಬಳಕಾಯಿ ಪಲ್ಯಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಕೋಸಂಬರಿ ಎಲ್ಲ ಇವತ್ತೆಲ್ಲ ಪಾಪ ಸಾಕಾಗ್ಬಿಟ್ಟಿದೆ, ಮಾಡ್ತಾ ಇದ್ದಾರೆ ಎಲ್ಲನೂ. ನಂದು ಅಡುಗೆ ಡ್ಯೂಟಿ, ಇವ್ರದ್ದು
ತೊಳೆಯೋದು ಟೀ,
ಇವ್ರದ್ದು
ರುಬ್ಬೋದು ರುಬ್ಬೋದು, ಏನಾದ್ರೂ ಇರೋದೆಲ್ಲ ಕ್ಲೀನ್ ಅವಾಗ ಅವಾಗ ಕ್ಲೀನ್ ಮಾಡೋದು. ಅದು ಸೈಡ್ ಹಾಕ್ಬೋದು.
ಅಮ್ಮ, ಅಮ್ಮ, ನಿಂಗೇನು ಅನ್ನಿಸ್ತಾ ಇದೆ ಅಮ್ಮ ನಿಮ್ಮಮ್ಮ ತೀರೋಗಿರೋದಕ್ಕೆ? ಫೀಲ್
ಸ್ವಲ್ಪ ಸ್ವಲ್ಪ ಫೀಲ್ ಆಗ್ತಾ ಇದೆ.
ಫೀಲ್ ಆಗ್ತಾ ಇದೆ, ಹೊಟ್ಟೆ ಉರಿ. ಏನ್ ಮಾಡೋದು? ಇಲ್ಲ ನೋಡ್ರಿ, ಏನ್ರಿ?
ಏನ್ ನಿಂದು?
ಏನ್ರಿ?
ಹಾಯ್ ಅಂತ ನೋಡಿ, ಹಾಯ್. ಯಾಕ್ರಿ ಅಲ್ಲಿ ಮಲಗ್ಲಿಲ್ವಾ?
ಇನ್ನ ಆ ರೂಮಲ್ಲಿ ಎರಡು ಪಿಳ್ಳೆಗಳವೆ ಗೈಸ್, ತೋರಿಸ್ತೀವಿ ಬನ್ನಿ ಬನ್ನಿ ಬನ್ನಿ.
ನೋಡಿ, ಇವನ್ ಯಶು ಇಲ್ಲಿ ಮಲಗಿದಾನೆ.
ಇವನೊಬ್ಬ ಅಂತ ಇಲ್ಲಿ ಮಲ್ಕೊಂಡಿದ್ದಾನೆ.
ನೋಡ್ರಿ. ಇಲ್ಲೊಬ್ಬ ತರ್ಲೆ ನನ್ನ ಮಗ ಬಿದ್ದಾನೆ ಇಲ್ಲಿ.
ಇದು ನಾಟಕ ಮಾಡ್ತಾವನೆ ಇವನು, ಅವನು ರಿಯಲ್ ಆಗಿ ಮಲ್ಕೊಬಿಟ್ಟಿದ್ದಾನೆ.
ಇನ್ನು ನಮ್ಮ ಅಜ್ಜಿಗೆ ನಾಳೆಗೆ 11 ದಿವಸ ತಿಥಿ ಕಾರ್ಯಕ್ರಮ ಇದೆ. ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿರಬಹುದು. ನಿಮಗೆ ಗೌರಿ ಗಣೇಶ ಹಬ್ಬ ಆದಮೇಲೆ, ಗಣೇಶ ಹಬ್ಬ ಮುಗಿತಾನೆ ಬೆಳಗ್ಗೆಗೆ ಅಜ್ಜಿ ತೀರೋದ್ರು. ಅವತ್ತಿನ ವಿಡಿಯೋ ಅಪ್ಲೋಡ್ ಮಾಡಿದೆ. ಒಂದೆರಡು ಅವರ್ಗೆಲ್ಲ ಸುದ್ದಿ ಬಂತು, ಇನ್ನು ಅಜ್ಜಿ ತೀರೋದ್ರು ಅಂತ. ಎಲ್ಲ ಊರಿಗೆ ಹೋದ್ವಿ, ಊರಲ್ಲೆಲ್ಲ ಕಾರ್ಯ ಎಲ್ಲ ಮುಗಿಸ್ಕೊಬಂದ್ವಿ. ಅಜ್ಜಿಗೂ ನಿಮ್ಗೆ ಗೊತ್ತಿರೋ ಹಾಗೆ 90-95 ವರ್ಷ ಆಗಿತ್ತು. ಅಮ್ಮ ಅವರಮ್ಮ. ಇನ್ನು ನಾವು ಯಾಕೆ ಈ ಕಾರ್ಯ ಮಾಡ್ತಾಯಿದ್ದೀವಿ ಅಂದರೆ, ನಮ್ಮಮ್ಮನೇ ತುಂಬ ದಿವಸ ನೋಡಿಕೊಂಡ್ರು ನಮ್ಮ ಅಜ್ಜಿನ. ಹಾಗಾಗಿ ನಮ್ಮಮ್ಮ ಊರಿಗೆ ಹೋಗೋಕ್ಕೆ ಇಷ್ಟ ಆಗ್ತಾಯಿಲ್ಲ ನನಗೆ, ಊರಿಗೆ ಹೋಗಲ್ಲ ನಾನು ಅಂತಂದರು. ಇನ್ನು ಅದ್ರಲ್ಲಿ ಬೇರೆ ನಮ್ಮ ಅಣ್ಣಂದಿರು ಬರಲ್ಲ ನಾವು ಯಾರೂ. ಅಲ್ಲೊಂದು ಸ್ವಲ್ಪ ಸಿಚುವೇಶನ್ಗಳೆಲ್ಲ ಚೇಂಜ್ ಆಯಿತು. ಇದ್ದಿದ್ದೆ ಎಲ್ಲರ ಮನೆಯಲ್ಲೂ ಪ್ರಾಬ್ಲಮ್ಸ್ ಅಂತ. ಆಮೇಲೆ ಸರಿ ಅಂದ್ಬಿಟ್ಟು ನಮ್ಮಮ್ಮ, ನಮ್ಮ ಚಿಕ್ಕಮ್ಮ ಅವರು ಇಲ್ಲೇ ಇರೋದ್ರಿಂದ ಅವರು ಮನಃಶಾಂತಿಗೋಸ್ಕರ ಈ ಕಾರ್ಯ ನಡೆಸ್ಕೊಡ್ತಾ ಇದ್ದೀವಿ ನಾವೆಲ್ಲರೂ ಸೇರಿಕೊಂಡು ಮೊಮ್ಮಕ್ಕಳೆಲ್ಲ. ನಮ್ಮ ಚಿಕ್ಕಮ್ಮ ನಮ್ಮಮ್ಮ ಬೇಜಾರು ಮಾಡ್ಕೊಬಾರ್ದು ಅಂತ ಈ ಕಾರ್ಯಕ್ರಮ ಎಲ್ಲ ಮಾಡಿಕೊಡ್ತಾ ಇದ್ದೀವಿ. ನಾಳೆ ಶ್ರೀರಂಗಪಟ್ಟಣಕ್ಕೆ ಹೋಗಿ ಅಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಇದು ಕಾಶಿ ಅಷ್ಟೇ ಕ್ಷೇತ್ರವಾಗಿದ್ದು ಶ್ರೇಷ್ಠ ಅಲ್ವಾ, ಹಂಗಾಗಿ ಶ್ರೀರಂಗಪಟ್ಟಣದಲ್ಲೇ ಹೋಗ್ಬಿಟ್ಟು ಅಜ್ಜಿಗೆ ತರ್ಪಣ ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ನಮ್ಮಮ್ಮ ಅವರೆಲ್ಲ ಓಕೆ ಅಲ್ಲಿಗೆ ಹೋಗೋಣ, ಆಯಿತು ಅಲ್ಲೇ ಮಾಡೋಣ ಅಂತಂದರು. ನಮಗೂ ಊರಿಗೆ ಹೋಗಬೇಕು ಅಂತ ಭಾರಿ ಆಸೆ ಇತ್ತು. ನಮ್ಮಮ್ಮ ಅವರೆಲ್ಲ ತುಂಬಾ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ದರು. ನಮ್ಮಮ್ಮ, ನಮ್ಮ ಚಿಕ್ಕಮ್ಮ ಅವರೆಲ್ಲ ತುಂಬಾ ಬೇಜಾರು ಮಾಡ್ಕೊಂಡಿರೋದ್ರಿಂದ ಸರಿ ಇನ್ನು ನೀವು ಬೇಜಾರು ಮಾಡ್ಕೊಂಬಿಡಿ, ಹೋಗೋಣ, ಇದರಲ್ಲೇ ಮಾಡ್ಕೊಬರೋಣ, ನಿಮಗೆ ಫ್ರೀ ಆದಾಗ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಬಂದು ಅಂತ ಹೇಳಿ
ನಮ್ಮ ಮಾಮ ನಮ್ಮ ಅತ್ತೆಗೆ ಏನೋ ಕ್ವಶನ್ ಕೇಳ್ತವ್ರೆ ಇಲ್ಲಿ ನೋಡಿ. Made for each other.
ಇನ್ನು ಹೂವು ಎಲ್ಲ ತಂದಿದ್ವಿ, ಹೂವು ಎಲ್ಲ ಕಟ್ತಾ ಇದ್ದೀವಿ. ಇನ್ನು ನಾನು ನಮ್ಮಣ್ಣ ಇಬ್ಬರು ಜಗಳ ಮಾಡೋದೇ ಸರಿ ಹೋಗಿತ್ತು. ಇನ್ನು ಬೆಳಗ್ಗೆ 3 ಗಂಟೆಗೆಲ್ಲ ಬಿಡಬೇಕು ಅಂತ ಪ್ಲ್ಯಾನ್ ಇದೆ. ಬೆಳಗ್ಗೆ 6 ಗಂಟೆಗೆಲ್ಲ ಅಲ್ಲೋದ್ರೆ ಪುರೋಹಿತರನ್ನೆಲ್ಲ ಸಿಗ್ತಾರೆ ಅಂತ ಜಲ್ದಿ ಜಲ್ದಿ ಹೊರಡಬೇಕು ಅಂತ, ಜಲ್ದಿ ಹೋಗಿ ಜಲ್ದಿ ಮುಗಿಸ್ಕೊಂಬರ್ಬೋದು ಅಂತ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಒಂದು ದಿವಸ ಮುಂಚಿತವಾಗಿ ಎಲ್ಲ ರೆಡಿ ಮಾಡ್ಕೊಂಡ್ವಿ. ನೈಟೆಲ್ಲ ಯಾರೂ ನಿದ್ದೆ ಮಾಡಿಲ್ಲ, ಹಿಂಗೆ ಜಗಳ ಮಾಡಿಕೊಂಡು ಆಟಾಡಿಕೊಂಡು ಇದ್ವಿ.
ಇನ್ನು ಸಾಂಬಾರೆಲ್ಲ ಕುದೀತಾ ಇದೆ. ಎಲ್ಲ ಜಲ್ದಿ ಜಲ್ದಿ ರೆಡಿ ಮಾಡ್ಕೊಂಬಿಟ್ಟು ಹೊರಡಬೇಕು. ಇನ್ನು ನಮ್ಮಣ್ಣ ಅಂತೂ ಹೂವು ಕಟ್ಟೋಕ್ಕೆ ಬಿಡ್ತಾ ಇರಲಿಲ್ಲ. ಇನ್ನು ನಮ್ಮ ಮನೆಯವರು ಹೂವು ಕಟ್ತಾಯಿದ್ರು. ಮುಂಚೆ ಎಲ್ಲ ಚೆನ್ನಾಗಿ ಕಟ್ಟೋರು, ಅದೇನೋ ಅಭ್ಯಾಸ ತಪ್ಪೋಗ್ಬಿಟ್ಟಿದೆ ಅವ್ರಿಗೆ. ತೋರಿಸ್ತಾ ಇದ್ದಾರೆ ನೋಡಿ ಯಾವ ರೀತಿ ಕಟ್ತಾ ಇದ್ದಾರೆ ಅಂತ. ನಮ್ಮ ಅಜ್ಜಿನಂತೂ ಅವರು ಡಾರ್ಲಿಂಗ್ ಡಾರ್ಲಿಂಗ್ ಅಂತ ಇದ್ದರು. ಪಾಪ ಅವ್ರಿಗೂ ಸಿಕ್ಕಾಪಟ್ಟೆ ಎಲ್ಲರಿಗೂ ಬೇಜಾರಾಗಿದೆ. ಇನ್ನು ನಮ್ಮ ಅಣ್ಣ ನೋಡಿ ನಮ್ಮ ಅತ್ತಿಗೆ ಕಟ್ಟಿರೋ ಹೂವನ್ನು ತಗೊಂಡು ತೋರಿಸ್ತಾ ಇದ್ದಾನೆ, ನಾನೇ ಕಟ್ಟಿರೋದು ಅಂತ. ಇನ್ನು ನಮ್ಮ ಚಿಕ್ಕಮ್ಮ ಅವರೆಲ್ಲ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡು ಕೂತಿದ್ದಾರೆ. ಅವ್ರ ಅಳಿಯ ಎಲ್ಲರೂ ಬಂದಿದ್ದಾರೆ. ಇನ್ನು ಟೈಮ್ ನೋಡ್ಬೋದು ಇಷ್ಟೊತ್ತಾಗಿದೆ. ಯಾರು ತೇಜು ನಿದ್ದೆ ಮಾಡಿಲ್ಲ. ಒಂದು ಸ್ವಲ್ಪ ಹೊತ್ತಾದರೂ ಮಲ್ಕೋ ಹೋಗಿ ಅಂದ್ಬಿಟ್ಟು ಶಿರೀಷ ಅವ್ರನ್ನೆಲ್ಲ ಮಲಗಿಸಿದ್ವಿ. ನಮ್ಗೆ ನಿದ್ದೆನೇ ಬಂದಿಲ್ಲ. ನಮ್ಮ ಮನೆಯವರು, ನಮ್ಮ ಭಾವ, ನಮ್ಮ ಅಕ್ಕ ಗಂಡ ಅವರೆಲ್ಲರೂ ಮಲಗಿದ್ದಾರೆ. ನಮ್ಮ ಮನೆಯವರು ನಿದ್ದೆ ಮಾಡಿಲ್ಲ, ಸುಮ್ಮನೆ ಸೋಫಾ ಮೇಲೆ ಕುತ್ಕೊಂಡು ರಾಮಾಚಾರಿ ಮೂವಿ ನೋಡ್ತಾ ಇದ್ದರು ಯಶ್ದು. ಇನ್ನು ಎಲ್ಲರನ್ನೂ ಎಬ್ಬಿಸೋಣ, ಜಲ್ದಿ ಜಲ್ದಿ ರೆಡಿ ಆಗೋಣ. ಇನ್ನೇನು ಸ್ನಾನ ಅಲ್ಲೇ ಹೋಗಿ ಡೈರೆಕ್ಟಾಗಿ ನದಿದಲ್ಲೇ ಸ್ನಾನ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ.
ನೋಡಿ, ನಮ್ಮ ಅಜ್ಜಿ ಅಂತೂ ನಿದ್ದೆ ಮಾಡಿಲ್ಲ. ಸಿರಿ ಅಂತೂ ಚೆನ್ನಾಗಿ ಮಲ್ಕೊಂಡು ಎದ್ದಿದ್ದಾಳೆ. ಅನು ಎದ್ದು ಇವಾಗ ಬೆಡ್ಶೀಟ್ ಎಲ್ಲ ಮಡ್ಚ್ತಿದ್ದಾಳೆ. ಇನ್ನೊಬ್ರು ಇನ್ನೂ ಹಂಗೆ ಮಲ್ಕೊಂಡಿದ್ದಾರೆ ನೋಡಿ. ನಾನು ಮೂವಿ ನೋಡ್ಕೊಂಡು ಮಲ್ಕೊಂಡಿಲ್ಲ ಗೈಸ್. ನೋಡಿ, ಅಡುಗೆ ಎಲ್ಲ ರೆಡಿಯಾಗಿ ಇಲ್ಲಿದೆ. ಇನ್ನೇನು ಚಿತ್ರಾನ್ನ ಸ್ವಲ್ಪ ಹೊತ್ರಲ್ಲೇ ರೆಡಿ ಆಗುತ್ತೆ. ನಮ್ಮಮ್ಮ ನಿದ್ದೆ ಮಾಡಿ ಎದ್ದಿದ್ದಾರೆ ನೋಡಿ. ನೋಡ್ಬೋದು ಟೈಮ್ ನೀವು.
ಉದ್ನೋಡೆ, ಮಸಾಲೆ ವಡೆ, ಮಸಾಲೆ ವಡೆ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಟೈಮ್ ಆಗೋಯ್ತು, 3:15. ಎಷ್ಟು ಟೈಮು?
ನೋಡಿ ಗೈಸ್, ಟೈಮ್ ನೋಡಿ.
ವಡೆ ಎಲ್ಲ ರೆಡಿ ಆಗಿದೆ.
ನಡೀರಿ ನಡೀರಿ, ಇಲ್ಲೇ ಇದೀವಲ್ಲ.
ಬಿಡಿ ಬಿಡಿ, ಇನ್ನೊಂದು ತಾಳಿ ಕಣ್ಗೊತ್ಕೊಳ್ಳಿ ನೀವು. ನೀವು ಕಣ್ಗೊತ್ತು. ಅಸ್ಮಿನ್ ಪ್ರತಿತರಿಹಿ ಬ್ರಹ್ಮ ಋಷಿ ಗೋತ್ರೋಭಸ್ಯ. ಇವರ ತಾಯಿ ಹೆಸರು
ಸೀತಮ್ಮ.
ತರ್ಪಯಾಮಿ. ಕೈ ಬಿಡಬೇಡಿ. ತರ್ಪಯಾಮಿ, ತರ್ಪಯಾಮಿ. ಅಸ್ಮಿನ್ ಅವ್ರ ತಾಯಿ ಹೆಸರು ಭೂಷಮ್ಮ. ಆಚಾರ್ಯಾಣ ತರ್ಪಯಾಮಿ.
ಇನ್ನು ಪಿಂಡ ಪ್ರದಾನ ಎಲ್ಲ ಮಾಡಿದ್ದಾಯಿತು. ನಮ್ಮ ಅಣ್ಣನೂ ನಮ್ಮ ಭಾವ ಬಿಡ್ತಾ ಇದ್ದಾರೆ. ಇನ್ನು ನಾವೆಲ್ಲ ತೊಗೊಂಡೋಗಿದ್ದು ಊಟ ಎಲ್ಲ ಕಾಗೆಗಳಿಗೆಲ್ಲ ಹಾಕಿದ್ವಿ. ನೋಡಿ ಎಷ್ಟು ಕಾಗೆಗಳಿದ್ದಾವೆ ಅಂತ. ಪಿತೃ ಅಂದ್ರೇ ಕಾಗೆ ಅಂತಾರೆ. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾವು ಇಟ್ಟಿದ ತಕ್ಷಣ ಎಷ್ಟೊಂದು ಕಾಗೆಗಳು, ಪಕ್ಷಿಗಳು ಎಲ್ಲ ಬಂದು ತಿಂದ್ವು. ಇನ್ನು ಇವರೇ ನಮ್ಮ ಭಾವ. ಎಲ್ಲ ನೋಡಿ ಈ ಕಡೆ ಎಲ್ಲ ನದಿ ಹತ್ರ ಬಂದು ಎಲ್ಲ ಒಂದು ಸ್ವಲ್ಪ ಹೊತ್ತು ಊಟ ಎಲ್ಲ ನಾಷ್ಟ ಎಲ್ಲ ಮುಗಿಸ್ಕೊಬಂದು ಕುತ್ಕೊಂಡ್ವಿ. ಇನ್ನು ಹೊರಡೋಣ ಮನೆಗೆ. ಇವತ್ತಿನ ವಿಡಿಯೋ ಇಷ್ಟೇ ಗೈಸ್. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಹತ್ತದಂತೂ ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಇವತ್ತಿನ ವಿಡಿಯೋ ಬಂದು ಇಷ್ಟೇ. ನಮ್ಮ ಅಜ್ಜಿಗೆ ಶಾಂತಿ ಸಿಗಲಿ ಅಂತ ಎಲ್ಲರ ಬೇಡಿ. Thank you for watching.